ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಬರ್ರಿ ಫ್ರೆಂಡ್ಸ, ಈ ಬ್ಲಾಗ್ದೊಳಗೆ ಏನೆಲ್ಲ ಶೇರ್ ಮಾಡ್ತೀನಿ ಅಂತೇಳಿ ನೋಡೋಣ. ಆಲ್ರೆಡಿ ಒಗ್ಗರಣೆ ಹಾಕಿ ನೋಡ್ರಿ ಫ್ರೆಂಡ್ಸ. ನಾಷ್ಟ ಮಾಡಕತ್ತಾರಂತ ಅನ್ಕೋಬೇಡ್ರಿ, ನಾಷ್ಟ ಇಲ್ರಿ. ಏಳುವರೆಗೆ ಐತೆ ಟೈಮ. ಸೊ ಎಂಟು ಗಂಟೆಗೆ ಪಿಲ್ಲುನ ಕ್ಲಾಸ್ ಸ್ಟಾರ್ಟ್ ಆಗ್ತದ್ರಿ. ಇನ್ನೇನು ಹತ್ತು ನಿಮಿಷದಾಗ ಪಿಲ್ಲುನು ಕೂಡ ರೆಡಿ ಆಗ್ತಾನ. ಸೊ ಇವಾಗ ಏನೈತೆ ನೋಡ್ರಿ, ಹುಳಿ ರೆಡಿ ಮಾಡೀನಿ. ಇವತ್ತು ಡಬ್ಬಿಗೆ ಉಸುಳಿ ಕಾಳು ಪಲ್ಯ, ಅಂದ್ರೆ ಮೊಳಕೆ ಒಡ್ಸಿದ ಕಾಳಿನ ಪಲ್ಯ ಐತ್ರಿ. ಅದಕ್ಕಂತೇಳಿ ಚಪಾತಿ ಮಾಡೀನಿ ರೀ. ಇವಾಗ ಏನೈತೆ ನೋಡ್ರಿ, ಹೆಸ್ರು ಕಾಳು ರೀ ಫ್ರೆಂಡ್ಸ. ಎಷ್ಟು ಚೆನ್ನಾಗಿ ಮೊಳಕೆ ಬಿಟ್ಟಿದಾವೆ ನೋಡ್ರಿ, ಭಾಳ ಖುಷಿ ಅಂತ ಅನ್ಸಕತ್ತೈತ್ರಿ. ಅಂದ್ರೆ ಇದು ಹವಾ ಆಡ್ಲಾರ್ದಂಗೆ ಬಿಗಿತ್ನಾಗ ಇದು ಮಾಡಿಡ್ಬೇಕ್ರಿ ಫ್ರೆಂಡ್ಸ, ಅಂದ್ರೆ ಚೆನ್ನಾಗಿ ಮೊಳಕೆ ಬರ್ತಾವೆ. ಪಲ್ಯನೂ ಆಯ್ತು ನೋಡ್ರಿ. ಇನಿ ಪಿಲ್ಲು ಹಸಿವನ್ನು ತಿಂತಾನ್ರಿ. ಸ್ನೇಹ ಜಾಸ್ತಿ ಇಷ್ಟಪಡಲ್ಲ, ಬಟ್ ಇದು ಭಾಳ ಚಲೋ ರೀ ಆರೋಗ್ಯಕ್ಕೆ ಫ್ರೆಂಡ್ಸ್, ಎಲ್ಲರಿಗೂ ಪ್ರತಿಯೊಬ್ರಿಗೂ. ಸೊ ಇದ್ರಾಗ ಒಂಚೂರು ನಾಷ್ಟದವಾಗ ಸ್ನೇಹಾಗ ಸ್ವಲ್ಪ ಉಪ್ಪು ಉದುರಿಸ್ಕೊಡ್ತೀನಿ ರೀ. ಚಾಟ್ ಮಸಾಲ ಹಾಕಿದ್ರು ಟೇಸ್ಟ್ ಆಗುತ್ತಾ ನೋಡ್ತೀನಿ. ಫ್ರಿಜ್ನಾಗ ಐತೇನಿಲ್ಲ ಚಾಟ್ ಮಸಾಲ ನೋಡಿ ಹಾಕ್ಕೊಡ್ತೀನಿ. ಸೊ ಇದೇನೈತಿ, ಈಗ ಪಲ್ಯನೂ ಕೂಡ ರೆಡಿ ಆಯ್ತು ನೋಡ್ರಿ. ಹಸಿಮೆಣ್ಸಿನ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಟಮಾಟೆ, ಅರ್ಶಿಣ ಪುಡಿ, ಉಪ್ಪು ಇಷ್ಟು ಹಾಕಿ ಉಸುಳಿ ಹಾಕಿ ಫ್ರೈ ಮಾಡ್ದೆ ನೋಡ್ರಿ. ಟೊಮೆಟೊ ಅಂತೂ ಕಲರ್ಫುಲ್ಲಾಗಿ ಕಾಣ್ಸಕತ್ತಿದಾವ್ರಿ. ಪಲ್ಯ ಅಂತೂ ರೆಡಿ ಆಯಿತು, ಚಪಾತಿನೇ ಆಗ್ಯಾವ್ರಿ. ಸೊ ಈಗ ಬುತ್ತಿಗೆ ಚಪಾತಿ ಪಲ್ಯ ಕಟ್ಬಿಡಮಂತೆ. ಎಷ್ಟು ತಂಪ ಅಂತ ಅನ್ಸಕತ್ತೈತಿ ನೋಡ್ರಿ ಫ್ರೆಂಡ್ಸ. ಸೊ ಇವಾಗ ಯಜಮಾನ್ರು ಪಿಲ್ಲುನ್ ಕರ್ಕೊಂಡು ಹೋದ್ರು ನೋಡ್ರಿ, ಸಾಲಿ ಬಿಡಕ್ಕೆ ಹೋಗ್ಯಾರ. ಹಂಗೆ ಬರ್ತಾ ಹಾಲು ತೊಗೊಂಡು ಬರ್ತಾರ. ಸ್ನೇಹನು ಕೂಡ ಅವ್ರ ಜೊತೆಗೆ ಹೋಗಿದ್ದಾಳೆ ನೋಡ್ರಿ. ಈಗಂತೂ ಪಾರ್ಕಿಂಗ್ದಾಗ ಕೂತಿ ನೋಡ್ರಿ. ಎಳೆ ಬಿಸಿಲು, ಎಳೆ ಬಿಸಿಲು ಬೇಕಂತ್ರಿ, ಅದ್ರೊಳಗೂ ವಿಟಮಿನ್ಸ್ ಇರ್ತಾವಂತ. ಸೊ ಇಲ್ಲಿ ಸ್ವಲ್ಪ ಬೆಳಗ್ಗೆ ಟೈಮ್ದಾಗ ಆರಾಮ ಬಿಸಿಲು ಬರ್ತೈತ್ರಿ. ಬಿಸಿಲು ಕಾಸಕ್ಕೆ ಚೆನ್ನಾಗಂತ ಅನಿಸ್ತೈತಿ. ಹಾಗೇನೆ ಇವಾಗ ಸ್ವಲ್ಪ ಒಂದು ಗ್ಲಾಸ ಬಿಸಿ ನೀರು ಕಾಯ್ಸ್ಕೊಂಡು ಬಂದೀನಿ ರೀ. ಸ್ವಲ್ಪ ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡಿನಿ ಒಂದು ಅರ್ಧ ಚಮಚ. ಈಗ ಇದಿಷ್ಟು ಕುಡಿತೀನಿ ರೀ. ಹಂಗೆ ಜಳಕಕ್ಕೆ ನೀರನ್ನು ಇಟ್ಟೀನಿ. ಅವ್ರು ಬರೋ ಗ್ಯಾಪಿನ ನೀರು ಕಾಯ್ತಾವ, ಮತ್ತು ಇದನ್ನು ಕೂಡ ಆಗ್ತದೆ ಅಂತೇಳಿ. ಇದು ಡೈಲಿ ಟೈಮಿಂಗ್ ಫಿಕ್ಸ್ ಆಗಿಬಿಟ್ಟೈತೆ ರೀ ಫ್ರೆಂಡ್ಸ. ಅವ್ರು ಸಾ ಅವ್ರ ಸಾಲಿಗೆ ಬಿಡಕ್ಕೆ ಹೋಗೋಣ ಪಿಲ್ಲುನ ನೀರು ಕಾಸ್ಕೊಂಡು ಕುಡಿಯೋದು. ಗ್ಯಾಪ್ ಅಂದ್ರೆ ಒಂದು ಅರ್ಧ ತಾಸು ಗ್ಯಾಪ್ ಆಗುತ್ತೆ ರೀ. ಅವ್ರು ಬಂದು ಮೈ ತಕೊಂಡು ಅರ್ಬಿ ಹಾಕೊಂಡು ಅಷ್ಟೊತ್ತಿಗೆ ನಾಷ್ಟ ಆಗ್ತದೆ. ಸೊ ಹಾಗಾಗಿ ಕಂಟಿನ್ಯೂ ಮಾಡಿದ್ರೆ ಆಗ್ತದೆ ರೀ, ಇಲ್ಲ ಅಂದ್ರೆ ಗ್ಯಾಪ್ ಆಯ್ತಂದ್ರೆ ಮತ್ತೆ ಹದಿನೈದು ದಿನ ಹೋಗಿಬಿಡ್ತೈತಿ. ಹಾಗಾಗಿ ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಬೇಕಂತೇಳಿ. ವೆಯ್ಟ್ ಲಾಸ್ ಆಗ್ತದೋ ಬಿಡ್ತದೋ, ಆ್ಯಸಿಡಿಟಿ ಆಗಬಾರ್ದು ಅಂತೇಳಿ ಬಿಸಿ ನೀರು ಕುಡಿಯೋದು. ಬರ್ರಿ ಸದ್ಯಕ್ಕೆ ಚಹಾ ಮತ್ತು ಟೋಸ್ಟ್ ತಿನ್ನಮಂತ. ಈ ಥಂಡಿಯೊಳಗೆ ಈ ಥರ ಬಿಸಿ ಬಿಸಿ ಚಹಾ ಜೊತೆಗೆ ಏನಾದ್ರು ಈ ಥರ ಸೈಡಿಗೆ ಇತ್ತಂದ್ರೆ ಖುಷಿ ಅಂತ ಅನಿಸ್ತದ್ರಿ. ಮಗಳು ಆಲ್ರೆಡಿ ತಯಾರಾಗ್ಯಾಳ ನೋಡ್ರಿ. ಈಗ ಆಕಿಗೆ ಒಂದು ಕಪ್ ಚಹಾ ಮಾಡಿಕೊಟ್ಟೆ. ತಂಡ್ಯಾಗ ರೀ ಎರಡು ಎರಡು ಸರಿ ಚಹಾ ಕುಡಿದ್ರು ಬೇಸರ ಆಗಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಎಲ್ಲ ರೆಡಿಯಾಗಿ ನಿಂತಾಳ್ರಿ ಆಲ್ರೆಡಿ. ಬುತ್ತಿನೂ ಕಟ್ಟೀನಿ, ಉಸುಳು ಕಾಳು ಪಲ್ಯ ಚಪಾತಿ ಮಾಡೀನಿ. ಸೊ ಈಗ ಆಕಿಗೆ ಮತ್ತೆ ಒಂದು ಸ್ವಲ್ಪ ಚಹಾ ಆಕಿನೂ ಊಟ ಮಾಡ್ಯಾಳ್ರಿ. ಡೈರೆಕ್ಟ್ ಅಡ್ಗೆನೇ ಮಾಡಿದೆ, ಹಿಂಗೊಂದು ಪಲ್ಯ ಇತ್ತಲ್ಲ ಹಂಗಾಗಿ ಚಪಾತಿನ ಮಾಡಿಬಿಟ್ಟೆ. ಸೊ ಇವಾಗ ಏನೈತಿ, ಯಜಮಾನ್ರು ಹೋಗ್ಯಾರ, ಯಾಗಳೇನೆ ಹೋಗ್ಯಾರ ಅವರು ಕೆಲ್ಸಿಗೆ. ಆಕಿ ಒಂದಿಷ್ಟು ಚಹಾ ಮತ್ತು ಟೋಸ್ಟ್ ಕೊಟ್ಟೆ. ರಿಕ್ಷಾ ಬಂದ್ಮ್ಯಾಗ ಹಾಕೋ ಅಂತ ಹೇಳ್ತೀನಿ ನಿನಗೆ. ಸೊ ಫ್ರೆಂಡ್ಸ, ಈ ಸದ್ಯಕ್ಕೆ ಸಾಬೂನ್ ಪುಡಿಯಾಗ ಅರ್ಬಿ ನೆನೆ ಇಟ್ಟಿನಿ ರೀ. ಬಡ ಬಡ ಎಷ್ಟು ಒಗ್ಯಾಣ ಹೋಗೋದ್ರ ಆಯಿತು ಅಂತೇಳಿ. ಈಗ ನನ್ನ ಮಗಳು ನೈಟ್ ತಲೆ ಹಿಕ್ಯಾಳ್ರಿ. ಇಲ್ಲಿ ಫುಲ್ಲ ಹಿಂಗೆ ಪಪ್ ಥರ ಮಾಡಿ ಬಫ್ ಆ್ಯಂಡ್ ಪಪ್ಪ ಪಟ್ಕನಂಗೆ ಒಂದೊಂದು ಸರಿ ಗೊತ್ತಾಗಂಗಿಲ್ಲ, ಎರಡೂ ಮಿಕ್ಸ್ ಹೊಡಿತೀವಿ ನಾವು, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಆಮೇಲೆಲ್ಲ ಇದು ಮಾಡ್ಬೇಕು. ಜಡಿ ಉದ್ದ ಆಕೈತ್ರಿ, ಬಟ್ ಉಪಯೋಗ ಇದ್ದಿದ್ದಿಲ್ಲ, ಇಷ್ಟು ಫುಲ್ ಸಣ್ಣದಂಗೆ ಆಕೈತಿ ಜಡಿ. ಬಟ್ ಇವಾಗ ಏನೈತೆ ನೋಡ್ರಿ, ನಮ್ಗೆ ರೂಢಿ ಜಡಿ ಹಾಕೊಂಡೇನಿ. ಫ್ರೀ ಕೂದಲ ಬಿಟ್ರೆ ಒಂಥರ ಇಲ್ಲೆಲ್ಲ ಕುದಿ ಕುದಿ ಆದಂಗೆ ಒಂಥರ ಕಿರಿಕಿರಿ ಆದಂಗೆ ಅಂತ ಅನ್ಸ್ಬಿಡ್ತೈತಿ. ಸೊ ಹಾಗಾಗಿ ಸೊ ರಾತ್ರಿನೇ ತಲೆ ಬಚಾಡ್ರಿ ನನ್ನ ಮಗಳು ಕ್ಯೂಟಾಗಿ. ಸ್ವಲ್ಪ ಈಡಂತ ಅನ್ಸಾತವ್ರಿ ಕೂದಲ, ಪರವಾಗಿಲ್ಲ. ನಾನು ಗ್ರೋತ್ ಲೌಟನೇ ಆಗ್ತಾವ್ರಿ ಕೂದಲ, ಬಟ್ ಈಡ ಇರಲ್ಲಾಗ್ಯಾವ. ಹಂಗಾಗಿ ಬಡ ಬಡ ಒಗ್ಯಾಣ ಹಾಕೊಂಡ್ಬಿಡ್ತೀನಿ. ಇದು ಸಾರ್ಕ ಏನ್ರ ಕೈಗೆ ಹಸಿ ಆಯ್ತಂದ್ರೆ ಒರೆಸ್ಕೊಳಕ್ಕೆ ಇದು ಇಟ್ಟಿರ್ತೀನಿ ನೋಡ್ರಿ ಪಿಂಕ್ ಕಲರ್ದು, ಅದನ್ನು ತೊಗೊಂಡಿನಿ, ಭಾಳ ದಿನ ಆಗೈತಿ, ಇಲ್ಲೇ ಕ ಕಂಫರ್ಟಬಲ್ ಆಗೆಲ್ಲ ಯೂಸ್ ಮಾಡಕ್ಕಂತೇಳಿ. ಸೊ ಇದೇನೈತಿ ಹೋಗೈತೆ ನೋಡ್ರಿ. ಜಾಳಿ ಕುಂಡ್ರಿಸಿದ್ರಲ್ಲ ಅದು ಸೈಜ್ ಕಮ್ಮಾಗಿ ಸಾ ಪದೇ ಪದೇ ಕೆಳಗಡೆ ಬೀಳಾಕತ್ತೈತ್ರಿ ಅದು. ಸೊ ಇದನ್ನು ಕೂಡ ಪಿಲ್ಲನ್ ಕೋ ಇದು ತೊಗೊಂಡೀನಿ ರೀ, ಸಣ್ಣದಿದು ಶೂ ಮಾಡೋಣ ಸೈಡಿಗೆ ಹಾಕಿರ್ತೀನಿ ನೈಟ, ಅದು ತೊಗೊಂಡೀನಿ ರೀ ಒಗ್ಯಾಕಂತೇಳಿ. ಬಡ ಬಡ ಏನೈತಿ ನೆನೆ ಇಟ್ಟೀನಿ, ಒಗೆದು ಬಿಡ್ತೀನಿ. ಈಗ ಇದನ್ನು ಸ್ವಲ್ಪ ವೈಟ್ ಸಿಮೆಂಟ್ ಅದು ಹಚ್ಚಿ ಅದನ್ನ ಜಾಳಿ ಕುಂದ್ರಿಸ್ತೀನಿ ರೀ ಅಂತೇಳಿ ಅದಕ್ಕೆ ಸ್ವಲ್ಪ ಒಗ್ಯಾಣ ಹಾಕೊಂಡ್ಬಿಡ್ತೀನಿ ರೀ. ಇಲ್ಲಿ ಚಂತನ ಕುಂದಿರ್ತಾವೆ, ವಾಸನೆ ಬರ್ತಾವೆ ಅಂತ ಹೇಳಿದ್ನೆ. ಬೇರೆ ಕಡೆ ಎಲ್ಲಿ ಲೀಕೇಜ್ ಆಕತ್ತದ ಗಾಡಿ ಮತ್ತು ಪೈಪ್ ಕಲೆಕ್ಷನ್ ಎಲ್ಲ ಹೆಂಗೋ ಹೆಂಗೋ ಮಾಡಿಬಿಟ್ಟಾರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು ನಿಮ್ಗೆ, ಇಲ್ಲಿನೂ ಏನು ಲೀಕೇಜ್ ಐತೆ ಗೊತ್ತಿಲ್ಲ. ಇಲ್ಲಿನೂ ಹಸಿ ತ್ಯಾವ್ ಹಿಡ್ದೈತ್ರಿ ಗಾಡಿ. ಇವೆಲ್ಲ ಒಂದು ಹತ್ತು ಇಪ್ಪತ್ತು ವರ್ಷ ಯೂಸ್ ಮಾಡಿದ ಮನೆ ಥರ ಗೋಡೆ ಆಗ್ಬಿಟ್ಟವ್ರಿ ಫ್ರೆಂಡ್ಸ್. ಎಲ್ಲ ಪ್ರೆಗ್ನೆಂಟ್ ಲೇಡಿ ಥರ ಆಗ್ಯಾವ. ಮ್ಯಾಗೆಲ್ಲ ಹಿಂದಕ್ಕೆ ಹೋಗೈತ್ರಿ, ಮುಂದೆ ಗೋಡಿ ಹಿಂಗೆ ಉಬ್ಬೈತ್ರಿ, ಕಟಡುಬ ಕಟಡುಬ ಆಗ್ಬಿಟ್ಟು ಎಕ್ದಮ್ ಪ್ಲೇನ್ ಹಿಂಗೆ ಮಾಡಿ ವೈಟ್ ಸಿಮ್ ಇದ್ರಲ್ಲೇ ಮಾಡಿ ವಾಲ್ ಪುಟ್ಟಿ ಎಲ್ಲ ತುಂಬಿ ಹಾಕಿ ಚಂದಾಗ ಮಾಡಿ ಅಲ್ರಿ ಗಾಡಿನೆಲ್ಲ. ಏನು ಮಾಡೋದ್ರಿ ಫ್ರೆಂಡ್ಸ, ಭಾಳ ಮಂದಿ ಇದೇ ಪ್ರಾಬ್ಲಮ್ ಆಗ್ಬಿಟ್ಟವ ನೋಡ್ರಿ. ಅಲ್ಲಿನೂ ನನ್ನ ಪಿಲ್ಲುನ ಕೆಲಸ ಅದೇ ನೋಡ್ರಿ, ಬಟನ್ ಚಾಲು ಮಾಡಕ್ಕೆ ಹೋತಾನಲ್ಲ ಅಲ್ಲಿ ಆ ಥರ ಆಗೈತಿ. ನಾ ಆರು ತಿಂಗಳು ಆಗಿಲ್ರಿ ಬಂದ, ಎಲ್ಲ ಸ್ವಲ್ಪ ಹೊಲ್ಸು ಹೊಲ್ಸು ಆಗ್ಬಿಟ್ಟವ. ಸೊ ಇದು ಸುಮ್ಮ ಬೇಸಿಕ್ ಮಾಡ್ಕೊಂಡಿದ್ದೇವ್ರಿ ನಾವು.
ಅಷ್ಟೇ ಕಲರ್ ಮಾಡ್ಕೊಂಡಿದ್ದೆ. ಒಂದು ಹಿಂಗೆ ಪ್ರಾಪರಾಗಿ ಮಾಡ್ಕೊಂಡಿಲ್ಲ, ನಮ್ಮ ಹತ್ರ ಬಜೆಟ್ನ್ಯಾಗನೇ ಇದ್ದಿದ್ರಾಗ ಮಾಡ್ಕೊಂಡಿವಿ. ಇನ್ನೂ ಸ್ವಲ್ಪ ದಿನ ಹೋಲ್ರಿ, ಏನಂತ ಪರಿ ಗೋಡ್ಯಾಗ ಏನಿರುತ್ತೆ ಸ್ವಲ್ಪ ಹೊಲಸು ಹೊಲಸಾಗನ ಲೈಟ್ ಕಲರ್ ಅದ್ಲ, ಹಂಗಾಗಿ ನೀ ಇದು ಅನ್ಸವಲ್ತು. ಬಟ್ ನೋಡೋಣ ಮುಂದೆ ಮುಂದೆ ಆದಾಗ ಮತ್ತೆ ಮಾಡ್ಕೊಂಡ್ರೆ ಆಗುತ್ತೆ. ಟೈಮ ಹನ್ನೆರಡು ಗಂಟೆ ಆಗೋಯ್ತು ರೀ. ಆಲ್ರೆಡಿ ಪಿಲ್ಲುನು ಬಂದು ಈಗ ಸಾಲಿಲಿಂತ ಅವನಿಗೆ ಪಲ್ಯ ಆಲ್ರೆಡಿ ಬುತ್ತಿ ಕಟ್ಟಿ ಕಳ್ಸಿದ್ದೀನಿ ರೀ. ಈಗ ಮತ್ತು ನಂಚೂರು ಪಲ್ಯ ಮತ್ತೊಂದು ಚಪಾತಿ ಮತ್ತು ಇದು ಉಸುಳಿ ಕಾಳು ನೋಡಿರಿ, ಹಸಿ ಉಸುಳಿ ಕಾಳು ಏನೈತೆ ಅದಕ್ಕೊಂಚೂರು ಉಪ್ಪು ಉದ್ರಿಸೀನಿ ರೀ. ಉಪ್ಪು ಉದ್ರಿಸಿ ಒಂದು ಸ್ಪೂನ್ ಕೊಟ್ಟು ಈಗ ಅವನಿಗೆ ಊಟಕ್ಕೆ ಕೊಡ್ತೀನಿ ರೀ. ಎಲ್ಲ ನೋಡಿರಿ ಹಿಂಗೆ ಬಿದ್ದೈತಿ. ಒಂದು ಅರ್ಧ ಬಟ್ಟೆ ಒಗ್ದೀನಿ, ಒಂಚೂರು ಹಿಂಡೀನಿ. ಟೈಮ್ ಹೆಂಗೆ ಹೋಗುತ್ತಾ ಗೊತ್ತಾಗಂಗಿಲ್ಲ ನೋಡ್ರಿ ಸದ್ಯಕ್ಕವ. ನೋಡ್ರಿ ಇಲ್ಲಿ ಸರಿ, ಇದಕ್ಕೆ ಸರಿ ಪಿಲೆ, ಇದಕ್ಕೆ ಸರಿನಾ? ಮೊನ್ನೆ ಊರ್ಲಿಂದ ತಂದು ಅರ್ಬಿ ನೋಡ್ರಿ ಇವು. ಹಾಕೋತೀನಿ ಮಮ್ಮಿ ಪ್ಲೀಸ್ ಅಂತ ಹಾಕೋರಪ್ಪ ಅಂದಿನಿ. ಅದು ನೋಡ್ರಿ ಲೇಬಲ್ ಹಂಗೆ ಇಟ್ಕೊಂಡ. ಸೊ ಈಗ ಟಿ ವಿ ಕನೆಕ್ಟ್ ಮಾಡಿಕೊಡ್ಬೇಕ್ರಿ ಅವನಿಗೆ ಸದ್ಯಕ್ಕೆ. ಟಿ ವಿ ನೋಡ್ಕೋತ ಊಟ ಮಾಡ್ತಾನ ಅಂತೂ.
ಮಮ್ಮಿ ಕಚ್ಚೈಕನೆ.
ಕಚ್ಚೈತಿ, ಉಪ್ಪು ಹಾಕಿನಿ, ಮಸ್ತ್ ಟೇಸ್ಟ್ ಆತವ. ನೆಟ್ವರ್ಕ್ ಪಾಸ್ವರ್ಡ್ ಹಾಕಿ ಅವನಿಗೆ ವೈಫೈ ಕನೆಕ್ಟ್ ಮಾಡಿ ಕಾರ್ಟೂನ್ ಹಚ್ಕೊಟ್ಟು ಕೆಲಸ ಮಾಡೋದ್ರಿ. ರೇಷನ್ ಅಕ್ಕಿ ಇಟ್ಟೀನಿ ರೀ ಮಧ್ಯಾಹ್ನ ಟೈಮ. ಇನ್ನೇನೊಂದು ಅರ್ಧ ತಾಸಿನ ಒಳಗೆ ಯಜಮಾನ್ರು ಊಟಕ್ಕೆ ಬರ್ತಾರೆ. ಬಿಸಿ ಬಿಸಿದ ರುಚಿ ಅಂತೇಳಿ ಮಧ್ಯಾಹ್ನ ಒನ್ ಟೈಮ್ ರೇಷನ್ ಅಕ್ಕಿನೇ ಮಾಡ್ತೀನಿ ರೀ. ಬೆಳಗ್ಗೆ ನಾಷ್ಟ ಇದ್ದೇ ಇರ್ತೈತಿ. ರಾತ್ರಿ ಏನೈತಿ ಸ್ವಲ್ಪ ಲೇಟಾಗಿ ಬರ್ತಾರಲ್ಲ ಅವರು, ಹಾಗಾಗಿ ಯಾರಿದ್ದು ರೇಷನ್ ಅಕ್ಕಿ ಅಷ್ಟು ರುಚಿ ಅನ್ಸಲ್ ಬಿಡ ಅಂತೇಳಿ ಚಲೋ ಅಕ್ಕಿದ ಮಾಡಿರ್ತೀನಿ ರೀ. ಸಾರು ಅದು ಇತ್ತಂದ್ರೆ ಬಿಸಿ ಮಾಡ್ತೀನಿ. ಈಗ ಶೇಂಗಾ ಸಾರು ಮಾಡಿ ನೋಡಿರಿ. ಶೇಂಗಾ ಸಾರು ಮಾಡೀನಿ, ಅದು ಕೂಡ ಒಂಚೂರು ಕುದೀಲಿ. ಪಲ್ಯನೂ ಸ್ವಲ್ಪ ಐತೆ ನೋಡ್ರಿ, ಪಲ್ಯ ಐತಿ, ಚಪಾತಿನೂ ಅದಾವು, ಒಂದು ರೊಟ್ಟಿನೂ ಐತಿ ನೋಡ್ರಿ. ಬಾಳೆಹಣ್ಣಿತ್ತು ಇಲ್ಲೇ ಸೈಡಿಗೆ ಇಟ್ಟಿನಿ ನೋಡ್ರಿ. ಇದೆಲ್ಲ ಗಬಳ ಒಳಗಡೆ ಇಟ್ಟರೆ ಎಷ್ಟಾದರೂ ಮುಚ್ಚಿಬಿಡ್ತಾವೆ, ಹೊರಗಿದ್ರೆ ಎಲ್ಲ ಓಪನ್ ಆಗಿ ಒಂಥರ ಇದು ಅಂತ ಅನಿಸ್ತದ್ರಿ. ಇಲ್ಲಿ ಒಳಗಡೆ ಇಟ್ಟಿದ್ನಿ ಅವನ್ನ ನಾನು, ಅದ್ರೊಳಗೆ ಸ್ವಲ್ಪ ಪ್ಲಾಸ್ಟಿಕ್ ಹಾಳೆಗಳು ಅದೆಲ್ಲ ಇದ್ದು ನೋಡ್ರಿ, ಅದ್ರೊಳಗೆ ಇಟ್ಟಿರ್ತೀನಿ. ಇದು ಏನೈತಿ ಒಂದು ಓಪನ್ ಹಂಗೆ ಖುಲ್ಲ ಐತ್ರಿ ಇದು. ಇವೆರಡು ರೊಟ್ಟಿ ಪುಟ್ಟಿರಿ ಇವು. ಸೊ ಇವನ್ನ ಸ್ವಲ್ಪ ಕ್ಲೀನ್ ಮಾಡಿ ಬಿಸಿಲಿಗೆ ಹಾಕಿ ಯೂಸ್ ಮಾಡ್ಬೇಕಂತ ಬಿಟ್ಟಿನಿ. ಅದಂತೂ ಆಗ ಇಲ್ಲ. ಈಗ ಇಷ್ಟಿಷ್ಟೇ ಮಾಡೋದು, ಇಷ್ಟೇ ಸ್ಟೀಲಿನ ಡಬ್ಬ್ಯಾಗ ಬೊಗಣೆಗೆ ಹಾಕೋದು ಇದಾಗೈತಿ. ಇಲ್ಲಿ ನೋಡ್ರಿ, ಇದು ನೋಡ್ರಿ ನಮ್ಮ ಗಡಿಗೆ ಇಲ್ಲೇ ಇಟ್ಟೀನಿ ಫ್ರೆಂಡ್ಸ. ಅಲ್ಲಿ ಕಟ್ಗೆ ಒಲೆ ಮ್ಯಾಗ ಮಾಡ್ತಿದ್ದೀನಿ ರೀ. ಇಲ್ಲಿ ಗ್ಯಾಸ್ ಮ್ಯಾಗ ಏನೂ ರೆಸಿಪಿದು ಏನೂ ಮಾಡಿಲ್ಲ, ಹಂಗಾಗಿ ಹಂಗೆ ಇಟ್ಟೀನಿ ಇಲ್ಲಿ ಸೈಡಿಗೆ. ಇದು ಫುಲ್ ಒಳಗೆ ಹೋಗ್ಬಿಟ್ಟಿತ್ತು ರೀ, ಇದು ಅದು ಒಂಥರ ಅಸಹ್ಯ ಕಾಣತ್ತಿತ್ತು. ಹಾಗಾಗಿ ಈ ಥರ ಒಳಗಡೆ ಸ್ವಲ್ಪ ಇದನ್ನ ಹಚ್ಚಾರಿ, ಸಿಮೆಂಟ್ ಹಚ್ಚಿ ಈ ಥರ ಪ್ಯಾಕ್ ಆಗೈತೆ ನೋಡ್ರಿ. ಆಮೇಲೆ ಇಲ್ಲಿ ಅಂತೂ ಇಲ್ಲಿ ಸ್ವಲ್ಪ ಲೀಕೇಜ್ ಇತ್ತು ರೀ. ಇಲ್ಲೇನಾಗಿತ್ತಂದ್ರೆ ಹೋಲ್ ಥರ ಬಿದ್ದಿತ್ತು, ಹಾಗಾಗಿ ಇಲ್ಲಿ ನೀರು ಸೋರ್ತಿದ್ದವು ರೀ.
ಎಲ್ಲ ನೀರು ಸೋರ್ತಿದ್ದು. ಇಲ್ಲಿ ನೋಡ್ರಿ ವೈಟ್ ಕಲರ್ ಆಗ್ಬಿಟ್ಟೈತೆ ಅದೆಲ್ಲ, ಬೋರಿ ನೀರು ಸೋರ್ ನೋಡ್ರಿ. ಮತ್ತು ಈ ಕಡೆಗೆ ನೋಡ್ರಿ ಫುಲ್ ಪ್ಯಾಕ್ ಮಾಡಿಲ್ರಿ ಅದನ್ನು, ಅಂದ್ರೆ ತಳಗೆ ಬೀಳಾರ್ದಂಗೆ ಮಾ ತಳಗೆ ಮಾಲ್ ಹಚ್ಚಿ ಪೈಪ್ ಹಾಕ್ಯಾರ. ಇನ್ನೊಂದು ಒಳಗೆ ಒಳಗೆ ಪೈಪ್ ಹಾಕೇನೈತಿ, ಮ್ಯಾಲ ಆ ಥರ ಜಾಳಿ ಕುಂಡ್ರಿಸ್ಯಾರ. ಇನ್ನು ಒಂದು ತಾಸು ಇದ್ರೊಳಗೆ ಏನು ನೀರಿಂದು ನೀರು ಚೆಲ್ಬ್ಯಾಡ್ರಿ ಅಂತ ಹೇಳ್ಯಾರ ನೋಡ್ರಿ. ಹಾಗಾಗಿ ಇಲ್ಲೇನೋ ಕೆಲಸ ಇಲ್ಲ, ಈಗ ಬಾಂಡೆನ ತಿಕ್ಕಿನ್ರಿ, ಒಗ್ಗರಣೆ ಒಗ್ದೀನಿ. ಲಾಸ್ಟಿಗೆ ಮೈ ತಗೊಂಡೆಲ್ಲ, ಹಂಗಾಗಿ ಒಂದು ಜೊತೆ ಉಳ್ಕೊಂಡಿದ್ದಾವು. ಆ ಸಿಂಕಿನ ಕೆಲಸ ಐತಂತೆ, ಬಾಂಡೆ ಲಗೋಟನೆ ತಿಕ್ಕೊಂಡಿನ್ರಿ. ನೋಡ್ರಿ ಹೆಂಗೆ ಕಾಣ್ಸಕತ್ತೈತೆ ಅಡುಗೆ ಮನೆ. ಇಲ್ಲೊಂಚೂರು ಒಡ್ ಕಸ ಹುಡ್ಕೊಂಡ್ಬಿಡ್ತೀನಿ. ಆಲ್ರೆಡಿ ಪರ್ಶಿನೂ ಒರೆಸಿದ್ದೀನಿ ನಾನು ರೀ, ಬಾಂಡೆ ತಿಕ್ಕಿ ಒಗ್ಗರಣೆ ಹೋಗೋದು ಪರ್ಶಿ ಒರ್ಸಿನೇ ಮೈ ತಗೊಂಡಿದ್ದೆ. ಸ್ವಲ್ಪ ಮತ್ತಿಟ್ಟು ಮನೆ ಗಲೀಜು ಗಲೀಜು ಥರ ಆಗೈತಿ. ಆಮೇಲೆ ಏನೈತಿ ಮತ್ತು ಮತ್ತೆ ಮುಡ್ಕೊಂಡು ಒರೆಸ್ಕೊಂಡ್ಬಿಡ್ತೀನಿ ರೀ. ಪಾರ್ಕಿಂಗು ಭಾಳನೇ ಅಂದ್ರೆ ಭಾಳ ಹೊಲ್ಸಾಗಿತ್ತು ನೋಡ್ರಿ ಫ್ರೆಂಡ್ಸ. ಕ್ಲೀನ್ ಮಾಡಿಸಿದಾರೆ ನೋಡ್ರಿ ಪಾರ್ಕಿಂಗ. ಅಂದ್ರೆ ಈಗ ಗೇಟ್ ಅದು ಮಾಡೋರು ಅದಾರ, ಇವು ತಂದು ಹಾಕಿ ಭಾಳ ದಿನ ಐತ್ರಿ, ಯಾವಾಗ ಅದನ್ನು ಮಾಡ್ತಾರ ಗೊತ್ತಿಲ್ಲ. ಈಗಂತೂ ಸ್ವಲ್ಪ ಪಾರ್ಕಿಂಗ ಕ್ಲೀನ್ ಆಗೈತೆ ನೋಡ್ರಿ. ಕ್ಲೀನ್ ಇತ್ತಂದ್ರೆ ಮನ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತದೆ ರೀ. ಇಲ್ಲಿಕಪ್ಪ ಅಂತಂದ್ರೆ ಮೊದ್ಲು ಹೊಲಸಿರ್ತಾ, ಮತ್ತು ಹಿಂಗೆ ಮಕ್ಕಳದು ಏನಾದ್ರು ತಿಂದು ಒಕ್ಕಟ್ಟೋದು ಮಾಡೋದು, ದೊಡ್ಡೋರು ಒಮ್ಮೆ ಒಕ್ಕಟ್ಟು ಬಿಡ್ತಾರೆ ರೀ ಮನೇನ ಕೆಲ ಕಸನ ಹೊರಗೆ ತಂದು ಒಕ್ಕಟ್ಟಕ್ಕೆ ಬೇಸರಾಗಿ ಅದು ನಾ ಹಾಕಿ ನೀ ಹಾಕನಂಗೆ ಇವತ್ತು ಮತ್ತಿಟ್ಟು ತಿಪ್ಪೆ ಆಗ್ಬಿಡ್ತಿತ್ತು ಅದು. ಈಗ ನೀಟಾಗೈತೆ ನೋಡ್ರಿ. ನಾನು ಒಗ್ಗರಣೆಲ್ಲ ಒಗೆದು ಹಾಕೀನಿ. ಊಟ ಅದೆಲ್ಲ ಮಾಡಿ ಯಜಮಾನ್ರು ಹೋದ್ರಿ ಫ್ರೆಂಡ್ಸ. ಪಿಲ್ಲುಗೆ ಹೋಮ್ವರ್ಕ್ ತೊಗೋಬೇಕಂತ ಅನ್ಕೊಂಡೆ, ಬಟ್ ಯಾಕೋ ನಿದ್ದೆ ಬಂದೈತೆ ಮಮ್ಮಿ ಅನ್ನಕತ್ತಿದ್ದ. ಲಗೋಟೆ ಹೇಳ್ತಾ ನೋಡ್ರಿ, ಅದಕ್ಕೆ ಒಂದು ತಾಸು ಮುಕ್ಕೋಸಿ ಮತ್ತು ಎದ್ದ ಮ್ಯಾಗ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಈಗ ಎಬ್ಸಕತ್ತೀನಿ ರೀ. ಹೇಳಲ್ಲಾಗ್ಯಾನ ಮಗಳು ಸಾಲಿಂತ ಬಂದಾಳ್ರಿ. ಸೊ ನಾನು ಇಲ್ಲಿ ಫ್ರೆಶ್ ಆಗಿ ಹೊರಗೆ ಕೂತೀನಿ ರೀ. ಮುಖ ಅದೆಲ್ಲ ತೊಗೊಂಡು ಪಿಲ್ಲಿನ ಜೊತೆ ಮಲ್ಕೊಂಡಿದ್ದೆ. ಈಗ ಎಬ್ಸತ್ತೀನಿ, ಹೇಳಕ್ಕೆ ತಯಾರಿಲ್ಲವ. ಚಾ ಮಾಡ್ಯಾಳ್ರಿ, ಕೆನಿ ಇತ್ತು ಎಲ್ಲರಿಗೂ ಇಟ್ಟಿಟ್ಟು ಕೆನಿ ಹಾಕಿನ ಮಮ್ಮಿ ಅಂತಂದ್ಲು. ಎರಡು ಟೋಸ್ಟ್ ತಂದು ಕೊಟ್ಟಾಳ್ರಿ. ತಾ ಇನ್ನು ಕಿಚನ್ದಾಗ ಅದಾಳ, ತೊಗೊಂಬರಕ್ಕೆ ಹೋಗ್ಯಾಳ ಚಾನ. ಅವನಿಗೆ ಎಬ್ಸಕತ್ತೀವಿ, ಹೇಳಕ್ಕೆ ತಯಾರಿಲ್ಲ. ಹಾಗೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಯಾರೆಲ್ಲ ಸಪೋರ್ಟ್ ಮಾಡತ್ರಿ ವಿಡಿಯೋಗೆ ಒಂದು ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಚಾ ಕುಡಿಯೋಣ ಬರ್ರಿ. ನೋಡ್ರಿ ಇವ್ರದ್ದು ಅಭ್ಯಾಸನೂ ಮುಗೀತ್ರಿ ಫ್ರೆಂಡ್ಸ. ಈಗ ವೈಫೈ ಕನೆಕ್ಟ್ ಮಾಡಿ ಟಿ ವಿ ಒಳಗೆ ಕಾರ್ಟೂನ್ ಹಚ್ಚಿ ಕೊಟ್ಟಿನಿ ರೀ. ದಾಳಿಂಬೆ ಇದ್ದು, ಸೊ ದಾಳಿಂಬ ತಿನ್ಕೋತ ಕೂತಾರೆ ಈಗ ಇಬ್ಬರು. ಅಯ್ಯೋ ಅದನ್ನ ನೀವು ಒರೆಸ್ಬೇಕಾ ಹಿಂದಗಡೆ ಪಿಲ್ಯ?
ಮೊದಲ ವೈಟ್ ಪರ್ಸ್ ರೀ, ಫುಲ್ ರೆಡ್ ಕಲರ್ ಆಗಿಬಿಡ್ತಾವೆ. ಎಲ್ಲರ ಕುಂತು ತಿಂದ್ರಿ ಅಂದ್ರೆ ಟಿ ವಿ ಸಂಬಂಧ ಇಲ್ಲೇ ಕುಂತಾರ. ಅದನ್ನ ಸೀದಾ ಎಲ್ಲ ತಿಂದು ವ್ಯವಸ್ಥಿತ ಒರೆಸ್ಬೇಕು ಒರೆಸ್ಬೇಕು ನೋಡಿ ನೀವೇ ಇಬ್ಬರು. ಅವರು ಕೆಲಸ ಆಯ್ತು ನೋಡ್ರಿ ಸದ್ಯಕ್ಕೆ. ಮತ್ತೆ ಇನ್ನು ಮನೆ ಕೆಲಸ ನೋಡ್ಕೋಬೇಕಾ. ಅದಕ್ಕಿಂತ ಮುಂಚೆಕ ನನಗೆ ಸ್ವಲ್ಪ ದೇವ್ರ ಧ್ಯಾನದೊಳಗೆ ಇದ್ನಪ್ಪ ಅಂದ್ರೆ ಒಂಥರ ಮನ್ಸಿಗೆ ಖುಷಿ ನೆಮ್ಮದಿ ಅಂತ ಅನಿಸ್ತೈತ್ರಿ. ಹಾಗಾಗಿ ಈ ಸದ್ಯಕ್ಕೆ ನಾನು ರಾಯರ ಪೂಜೆ ಕುಂಡಿರ್ತೀನಿ. ದೀಪ ಅದೆಲ್ಲನೂ ಕೂಡ ಹಚ್ಚೇದ್ ನೋಡ್ರಿ ಫ್ರೆಂಡ್ಸ. ರಾಯರಿಗೆ ಸಪ್ರೇಟ್ ದೀಪ ಹಚ್ಚಿ ನೋಡ್ರಿ. ಹಾಂ, ಇವಾಗ ಏನೈತಿ ನನ್ನ ಮಗಳು ನೋಡ್ರಿ ಹಿಂಗೆ ರೆಡಿ ಮಾಡ್ಯಾಳ. ಇವಾಗ ನಾನು ರಾಯರ ನಾಮಾಂಕಿತವನ್ನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ರೀ. ಸ್ವಲ್ಪ ಟೈಮ್ ಭಾಳನೇ ಹಿಡಿತೈತಿ, ಹಾಗಾಗಿ ಏ ಟಿ ವಿ ಆವಾಜ್ ಕಮ್ಮಿ ಇಡ್ರಿ. ಬರ್ರಿ. ಗುರು ರಾಯರ ಆಶೀರ್ವಾದ, ರಾಯರ ಕೃಪಾ ಅಂತೇಳಿ ಬರ್ದೀನಿ ರೀ. ಇಪ್ಪತ್ನಾಲ್ಕು ಹತ್ತನೇ ತಾರೀಕಿಗೆ, ಇಪ್ಪತ್ನಾಲ್ಕನೇ ತಾರೀಕು ಹತ್ತನೇ ತಿಂಗಳು ಶುರು ಮಾಡಿದ್ದೀನಿ. ಸ್ವಲ್ಪ ಊರ ಕಡೆ ಹೋದೆ, ಹಾಗಾಗಿ ಗ್ಯಾಪ್ ಆಯಿತು. ನಡ್ಬರ್ಕ್ ಹೆಲ್ತ್ ಅಪ್ಸೆಟ್ ಇತ್ತು, ಹಾಗಾಗಿ ಮಾಡೋಕ್ಕಾಗಿರಲಿಲ್ಲ ಕಂಪ್ಲೀಟ್. ಇನ್ನೊಂಚೂರು ದಿನಗಳು ಉಳ್ದಿದಾವ್ರಿ. ಇಪ್ಪತ್ತಾರು ದಿನ ಆಗೈತಿ. ಇಪ್ಪತ್ತೇಳನೇ ದಿವಸದ್ದೀಗ ಸಂಕಲ್ಪವನ್ನು ಮಾಡೋಣಂತ. ಸೊ ಮೊದಲ ನೂರ ಎಂಟು ಅಂಕಿಯನ್ನು ಬರ್ಕೊಂಡು ಆಮೇಲೆ ರಾಯರ ನಾಮಾಂಕಿತವನ್ನು ಬರೆಯೋದಕ್ಕೆ ಶುರು ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ, ಇದು ಒಂಚೂರು ಒರೆಸ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ. ಒರೆಸ್ಕೊಂಡು ಡಬ್ಬಿ ಇಡ್ತೀನಿ. ಒಂಚೂರು ಆರ್ಲಿ ಸ್ಮೆಲ್ ಬಂದಂಗೆ ಹಾಕತ್ತದಂತೇಳಿ ಬಿಟ್ಟಿದ್ದೀನಿ ರೀ. ಇವಾಗ ಏನೈತಿ ಒಂದು ಸ್ವಲ್ಪ ಒರೆಸ್ಕೊಳಮಂತ ಆ ಕಡೆ ಈ ಕಡೆದೆಲ್ಲ ಒರೆಸ್ಕೊಂಡು ಡಬ್ಬಿ ಇಟ್ಟು ಮುಚ್ಚಿಬಿಟ್ನಂದ್ರೆ ಆಗೋತದ್ರಿ ಕೆಲಸ ಫ್ರೆಂಡ್ಸ. ಇವ ಅವಾಗ ಅವಾಗ ಒರೆಸ್ಕೊಂತಾನೆ ಇರ್ತೀನಿ ರೀ ನಾನು. ಇದು ಸುಣ್ಣ ಸು ಸಿಮೆ ಸುಣ್ಣ ಸಿಮೆಂಟ್ ಸಿಮೆಂಟ್ ಬಿದ್ದದ ನೋಡ್ರಿ, ಅದಕ್ಕಂತೇಳಿ ಮತ್ತೊಂದು ಸರಿ ಒರೆಸ್ಕೊಂಡ್ರೆ ಒಳ್ಳೇದು. ನಮ್ಮ ಹುಡುಗರಿಗೆ ಟಿ ವಿ ಹಚ್ಚಾರಿ. ಟಿ ವಿ ಹಚ್ಚಿದಾಗ ಮ್ಯೂಸಿಕ್ ಬರ್ತದೆ, ಅದೊಂದು ಅವಾಯ್ಡ್ ಮಾಡ್ಕೊತ ವೀಡಿಯೋ ಮಾಡ್ಬೇಕು ನಾನು. ಬೇಕಾ ಕಾಫ್ರೇಟ್ ಬಿದ್ದು ಬಿಡೋ ಚಾನ್ಸ ಭಾಳ ಇರ್ತೈತೆ ನೋಡ್ರಿ ಫ್ರೆಂಡ್ಸ. ಇದನ್ನೆಲ್ಲ ಮತ್ತೊಮ್ಮೆ ನೀಟಾಗಿ ಒರೆಸ್ಕೊಂತೀನಿ. ನಾಳೆ ಶನಿವಾರ ಅಲ್ರಿ, ಲಗುಟನೆ ಎದ್ದು ಮಕ್ಕಳಿಗೆ ಏನಾದರೂ ಮಾಡಿ ಕಟ್ಟಬೇಕು. ಅದಕ್ಕೆ ಅಕ್ಕಿ ಹಾಕಿದ್ದು ನೋಡ್ರಿ, ಮಿಕ್ಸಿ ಮಾಡಿಟ್ಟು ನೋಡ್ರಿ ಫ್ರೆಂಡ್ಸ. ಅಕ್ಕಿ ಮಿಕ್ಸಿ ಮಾಡೀನಿ. ಈಗ ಸ್ವಲ್ಪ ಉಬ್ಬೋದು ಕಡಿಮೆನೇ ರೀ, ಮೊನ್ನೆ ಸರಿ ಜಾಸ್ತಿ ಉಬ್ಬಿರಲಿಲ್ಲ, ಬಟ್ ಟೇಸ್ಟ್ ಅಂತೂ ಚಲೋನೇ ಇದ್ದವು, ಜಾಸ್ತಿ ಫರಕೇನು ಅನಿಸಿಲ್ಲ. ಆದರೆ ಬಿಸಿ ಹೊತ್ತು ತಿನ್ಬೇಕು ರೀ. ಸೊ ಈಗ ಕಾಯಿ ಹೊಡೆದು ಕೊಬ್ಬರಿ ಈ ಥರ ಮಾಡಿಟ್ಟಿನಿ ರೀ. ಈಗೆಲ್ಲ ರೆಡಿ ಮಾಡಿ ಜಾರ್ದಾಗ ಹಾಕಿ ಇಟ್ಟು ಬಿಡ್ತೀನಿ ರೀ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಈ ಕಡೆ ಪಡ್ಡು ಹಾಕಿ ಈ ಕಡೆ ಚಟ್ನಿನೂ ಮಾಡಿದ್ರೆ ಆಗ್ತದೆ. ಇಬ್ರಿಗೆ ಒಮ್ಮೆ ರೆಡಿ ಮಾಡಬೇಕು, ಭಾಳ ಗಡಿಬಿಡಿ ಆಗ್ತದೆ. ಅದಕ್ಕಂತೇಳಿ ಹೀಗೆ ಮಾಡಿಟ್ಟಿನಿ ರೀ. ಇನ್ನೊಂದು ಗಡ್ಡೆ ಬೆಳ್ಳುಳ್ಳಿ ಸುಲ್ದು ಹಾಕಿ ಅದಕ್ಕೆ ಏನೇನು ಬೇಕು ಎಲ್ಲನೂ ಜಾರ್ನ್ಯಾಗ ಹಾಕಿ ಇಟ್ಬಿಟ್ನಿ ಅಂದ್ರೆ ಸರಿ ಹೋಗ್ಬಿಡ್ತೈತೆ ನೋಡಿರಿ ಟೈಮಿಂಗ.
ಯಾಕಂದ್ರೆ ರಿಕ್ಷಾದವ್ರು ನಿಂದ್ರಂಗಿಲ್ಲ ರೀ, ಅದಕ್ಕಂತೇಳಿ ಅವ್ರು ಬರೋಷ್ಟೊತ್ತಿಗೆ ಅವ್ರು ತಯಾರಾಗಿ ನಿಂದಿರ್ಬೇಕು. ಅಂದ್ರೆ ಪಿಲ್ಲು ಸ್ವಲ್ಪ ಭಾಳ ಸಡ್ಡ ಮುಡ್ಡ ಮಾಡ್ತಾನೆ ರೀ. ದಿನ ಯಜಮಾನ್ರು ಬಿಡ್ತಾರೆ, ಮನೆಯವ್ರು ಅಂದ್ರೆ ಒಂದು ಎರಡು ನಿಮಿಷ ಐದು ನಿಮಿಷ ಹೆಚ್ಚು ಕಮ್ಮಿ ಯಾರು ನಡೀತದೆ. ರಿಕ್ಷಾ ಅಂದ್ರೆ ಮತ್ತೆ ಮುಂದೆ ಲೇಟ್ ಆಗುತ್ತಲ್ಲ, ಹಾಗಾಗಿ ಅವ್ರ ಟೈಮ್ ಸರಿ ಅಡ್ಜಸ್ಟ್ ಆಗಬೇಕು ನಾವು. ಒಗ್ಗರಣೆನ ಮಾಡೀನಿ ರೀ ಫ್ರೆಂಡ್ಸ್. ಈ ಸದ್ಯಕ್ಕೆ ಮಸ್ತಾಗಿ ಒಗ್ಗರಣೆನ ಆಗೈತೆ ರೀ ಉದೂರಾಗಿ. ಇನ್ನೊಂಚೂರು ಪಲ್ಯ ಚಪಾತಿ ಸಾರು ಐತ್ರಿ. ರೊಟ್ಟಿ ಸಾರು ಮುರಿದಕ್ಕೋತಾರ ನೋಡ್ಬೇಕು ಯಜಮಾನ್ರು. ಇಲ್ಲಿಗೆ ಪಲ್ಯ ಚಪಾತಿನೂ ಉಂಡ್ರೆ ಉಣ್ತಾರ. ಇಷ್ಟ ಐತೆ ನೋಡ್ರಿ. ಈಗ ರಾತ್ರಿಗೆ ಬಿಸಿ ಬಿಸಿ ಅನ್ನನೂ ಕೂಡ ಮಾಡೀನಿ. ಚೂರು ರೇಷನ್ ಅಕ್ಕಿ ಉಳ್ದಿತ್ತು ರೀ, ಅದನ್ನ ಈಗ ಪಡ್ಡಿನ ಹಿಟ್ಟಿನೊಳಗೆ ಹಾಕೀನಿ. ಅನ್ನ ರೀ, ಅನ್ನ ಜೊತೆಗೆ ತುಪ್ಪನೂ ಕೂಡ ಹಾಕೊಂಡೀನಿ ರೀ ಫ್ರೆಂಡ್ಸ, ಮಸ್ತಾಗಿ ಟೇಸ್ಟ್ ಕೊಡ್ತೈತೆ ಅಂತೇಳಿ.
मला बी सांगा होतं ना.
ಏನು
लोणचं.
ಮ ಹಾಕೋ ಮತ್ತೆ ತಂದಿಟ್ಟಿನಲ್ಲ ದೋ ತುಪ್ಪ ಹಾಕೊಂಡ್ರೆ ಒಲ್ಲೆ ಅಂತ ಆಡ್ರಿ, ಅಂಥದ್ದಾದ್ರೆ ಹೋಗಲ್ಲ, ಹೌದಿಲ್ಲ? ತುಪ್ಪ ಒಲ್ಯ, ರೊಟ್ಟಿ ಒಲ್ಯ.
बाप.
ಬರ್ರಿ ಫ್ರೆಂಡ್ಸ, ಒಗ್ಗರಣೆನ ಊಟ ಮಾಡೋಣ ಅಂತ. ನೀವೇನು ಮಾಡಿರಿ ಅಡ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಊಟ ಅದೆಲ್ಲ ಆಯ್ತು ನೋಡ್ರಿ. ಸೊ ಫ್ರೆಂಡ್ಸ, ಇದು ಹೇರ್ ಕಟ್ ಅಲ್ರಿ, ಒಂಥರ ಬ್ಯಾಡ ಎಕ್ಸ್ಪೀರಿಯನ್ಸ್ ಆದಂಗೆ ಆಯ್ತು ನನಗೆ. ಯಾಕಂತಂದ್ರೆ ಹಿಂದೆ ಕರೆಕ್ಟಾಗಿ ಮಾಡಿದಾರೆ ಎಲ್ಲ, ಸ್ವಲ್ಪ ಡ್ಯಾಮೇಜ್ ಆಗಿದ್ದೆಲ್ಲ ಕೂದಲೆಲ್ಲ ತೆಗ್ದಾರ. ನಾ ಏನು ಮಾಡಿದೆ, ಕಾಲೇಜ್ ಕಾಲೇಜ್ ಡೇಸ್ದೊಳಗೆ ಏನಂತಂದ್ರೆ ಹಿಂಗೆ ಸೈಡಿಗೆ ಕೂದಲ ಹಿಂಗೆ ಕಟ್ ಮಾಡ್ಕೊತಿದ್ವಿ ನೋಡ್ರಿ. ಅಂದ್ರೆ ಇಲ್ಲಿಂದನೇ ಈ ಥರ ತೊಗೊಂಡು ಅಳತಿಗೆ ಕಟ್ ಮಾಡ್ಕೊತಿದ್ವಿ. ಅದಕ್ಕೆ ಎಕ್ಸ್ಟ್ರಾ ಐವತ್ತು ರೂಪಾಯಿ ತೊಗೊಂಡ್ರು. ಬಟ್ ಅದು ನಾ ಹೇಳ್ದಂಗೂ ಕೂಡ ಮಾಡಿಲ್ಲ ಫ್ರೆಂಡ್ಸ, ಒಂಥರ ಬೇಜಾರದಂಗೆ ಆಗ್ಬಿಡ್ತು. ಇವು ಬರ್ಬೇಕಂದ್ರೆ ಈಗ ಮತ್ತೆ ಎಷ್ಟು ದಿನ ಬೇಕನ್ನೋ ಗೊತ್ತಿಲ್ಲ. ಫುಲ್ ಈ ಥರ ಮಾಡಿಬಿಟ್ಟಾರೆ ನೋಡ್ರಿ. ನನಗೂ ಗೊತ್ತಾಗಲಿಲ್ಲ ಫ್ರೆಂಡ್ಸ, ಕೂದ್ಲು ಗಣ್ಣ ಬೀಳ್ತಾವ ಅಂತೇಳಿ ಹಂಗೆ ಕೂತೀನಿ ನೋಡ್ರಿ. ಅಂದ್ರೆ ಹಿಂಗೆ ನೋಡ್ರಿ ಈ ಥರ ಇದು ಏನಂತಾರೆ ಪಪ್ಪು ಹಾಕೊಳಕ್ಕೆ ಚೆನ್ನಾಗಿರುತ್ತೆ ರೀ ಫ್ರೆಂಡ್ಸ. ಬಟ್ ಆದ್ರೆ ಸೈಡಿಗೂ ಅಷ್ಟೇನು ಸರಿಯಾಗೇನು ಬರಲ್ಲಾಗ್ಯಾವ. ಬಟ್ ಅದೊಂಥರ ಅಂತ ಅನ್ಸಕತ್ಬಿಟ್ಟೈತಿ. ಬಟ್ ಏನು ಮಾಡೋದು, ಹೊಸ ಲುಕ್ ಅಂತಲೇ ಹೇಳ್ಬೋದು, ಏನು ಮಾಡೋಕ್ಕಾಗಲ್ಲ. ಅಷ್ಟೊಂದೇನು ಕಂಫರ್ಟಬಲ್ ಅನ್ಸಲ್ಲಾಗೈತೆ ನನಗಂತ್ರೂ. ಬಟ್ ಈ ಕೂದಲ ಬರೋ ತನಕ ವೇಟ್ ಮಾಡ್ಬೇಕು ನೋಡ್ರಿ. ಈ ಥರದ್ದೆಲ್ಲ ನಮಗೇನು ಹೊಸದಲ್ಲ, ನಾ ಕಾಲೇಜ್ ಡೇಸ್ದಾಗ ಎಲ್ಲನೂ ಕೂಡ ಮಾಡಿದ್ದೀನಿ. ಬಟ್ ಆದ್ರೆ ಈಗ ಯಾಕೋ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಾರೆ ಅವರು ಫುಲ್ಲ. ಈ ಥರ ತೊಗೊಂಡೇನು ಇಕ್ಕೊಂತಿದ್ನಲ್ಲ ನಾನು, ಏರ್ಸಿನೇ ಜಾಸ್ತಿ ಇಕ್ಕೊಂತೀನಿ. ಮೊದಲೆಲ್ಲ ಸೈಡ್ ಬೇತಲ್ಲಿ ಇಕ್ಕೊಂತಿದ್ದೆ, ಈಗ ಸ್ವಲ್ಪ ಬಿಟ್ಟು ಬಿಟ್ಟಿನ, ಅದು ರೂಢನೇ ತಪ್ಪಿದಂಗೆ ಆಗ್ಬಿಟ್ಟೈತಿ. ಹಾಗಾಗಿ ಸ್ವಲ್ಪ ಈ ಥರ ಇಕ್ಕೊಂಡ್ರೆ ಚೆನ್ನಾಗಂತ ಅನಿಸ್ತದ. ಬೇತಲ್ಲಿ ತಕೊಂಡು ಇಕ್ಕೊಳಕ್ಕೆ ಹೋದ್ರೆ ಈ ಥರ ಅನ್ಸೋಲ್ಲಾಗೈತಿ. ನಿಮಗೂ ಈ ಥರ ಪಾರ್ಲರ್ದಾಗ ಅನುಭವ ಆಗೈತೆ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಅದು ಬೇರೆ ಕಡೆ ಹೋಗಿದ್ನಲ್ಲ ನಾನು, ಪ್ರತಿ ಇಲ್ಲಿದ್ದಾಗ ಏನು ಇಲ್ಲೇ ಹಿಂದೆ ಇಬ್ರು ಅದಾರ ಫ್ರೆಂಡ್ಸ, ಅವ್ರು ಆರಾಮಿಲ್ಲ ಅಂತಂದಿದ್ಕೆ ಈ ಕಡೆಗೆ ಹೋಗಿದ್ದೆ ನಾನು. ಅದಕ್ಕಂತೇಳಿ ಪರವಾಗಿಲ್ಲ, ಮತ್ತೆ ಏನು ಮಾಡ್ಕೊಳೋದ್ರಿ ಫ್ರೆಂಡ್ಸ. ಐಬ್ರೋನು ಅಷ್ಟೊಂದೇನು ಸೇಫ್ ಅಂತ ಅನ್ನಿಸ್ಲಿಲ್ಲ. ನೋಡೋಣ ಮತ್ತೆ ಏನು ಮಾಡೋದು. ಸರಿ, ಈಗ ಸೆಕೆಂಡ್ ಆಪ್ಷನ್ ಇರೋಂಗಿಲ್ಲ, ಹಾಗಾಗಿ ಅದನ್ನ ತೊಗೋಬೇಕಾಗುತ್ತೆ ನಾವು. ಪರವಾಗಿಲ್ಲ, ಕೂದಲು ಬರೋವರೆಗೂ ವೇಟ್ ಮಾಡೋಣ ಅಂತ ನೋಡಿರಿ. ದಗಿ ಅಷ್ಟೈತಿ, ಹೊರಗೆ ಹೋದ್ರೆ ತಣ್ಣೀರು ಬಿಡ್ತಾ ಎಲ್ಲ ಮಿಕ್ಸ್ ಇರೋದ್ರಿಂದ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗೋ ಚಾನ್ಸ್ ಭಾಳ ಇರ್ತಾವೆ ನೋಡ್ರಿ ಇದು ವಾತಾವರಣ. ಗ್ಯಾಸ್ ಕಟ್ಟಿ ಎಲ್ಲನೂ ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ ರೀ. ಹುಡುಗರು ಡಬ್ಬಿ ನೋಡ್ರಿ ಬುತ್ತಿ ಕಟ್ಟಕ್ಕೆ ಸ್ವಲ್ಪ ತೊಳೆದಿಟ್ಟಿನಿ. ಆಗಲೇ ಬಂದು ಗುಟ್ಟೆನ ಪಿಲ್ಲು ಹಾಕಿರ್ಲಿಲ್ಲ ರೀ ಫ್ರೆಂಡ್ಸ. ಅಂದ್ರೆ ಅವನಿಗೆ ಹೇಳ್ತೀನಿ ನಾನು, ಬಂದು ಗುಟ್ಟೆನ ನಿನ್ನ ಡಬ್ಬಿ, ನಿನ್ನ ಬೂಟ, ಸಾಕ್ಸ, ಬ್ಯಾಗ ಎಲ್ಲ ನೀನು ಜಾಗಿನಾಗ ಇಡು ಅಂತೇಳಿ. ಒಂದೊಂದು ಸರಿ ಅವನು ನೆನಪಾಗಿರ್ತಾನೆ, ನನಗೂ ತೊಗೊಂಡು ತಲೆಯಾಗಿಲ್ಲ, ಹಂಗಾಗಿ ಉಳ್ಕೊಂಡಿತ್ತು. ಇನ್ನೇ ಸ್ನೇಹನ ಬುತ್ತಿ ಮತ್ತು ಅವನದು ಇಬ್ಬರು ತೊಳೆದಿಟ್ಟಿನಿ. ಸೊ ಇದು ಕಡೆಗೆ ಅಗ್ರಿ ಮೊನ್ನೆ ಬಜ್ಜಿ ಮಾಡಿದ್ನೆ, ಹಾಗಾಗಿ ಒಂಚೂರು ಎಣ್ಣೆ ಉಳ್ಕೊಂಡಿತ್ತು. ಅದ್ರಾಗ ಏನಾದರೂ ಮಾಡಿದ್ರತ್ತಂತೆ ಹಂಗೆ ಮುಚ್ಚಿಟ್ಟಿನಿ. ಕಡೆಗೆ ಮಾಡಿದ್ರೆ ಆಯ್ತು ಅಂತೇಳಿ. ವಾಟೆ ತೆಗೆದ್ರೆ ಮತ್ತದು ಇದು ಅನ್ಸಲ್ರಿ. ಕಡೆಗೆ ಏನಾರ ಪಲ್ಯ ಗಿಲ್ಯ ಮಾಡಿದ್ದೆ ಅಂದ್ರೆ ಅದ್ರಾಗ ಸ್ವಲ್ಪ ಹೆಚ್ಚಿಗೆ ಇದ್ದಿದ್ದು ತೆಗೆದು ಉಳ್ದಿದ್ರೊಳಗೆ ಪಲ್ಯ ಮಾಡೋಕ್ಕೆ ಬರ್ತಾ ಅದಕ್ಕೆ ಮುಚ್ಚಿಟ್ಟಿನಿ. ಇದಂತೂ ಮಾಮೂಲಿ ಎಣ್ಣೆ ಯೂಸ್ ಮಾಡೋದು. ಸೊ ಈ ಕಡೆಗೆ ಏನೇ ಹಿಟ್ಟು ರುಬ್ಬಿದ್ದೈತ್ರಿ. ಈಗ ಸ್ವಲ್ಪ ಮಿಕ್ಸರ್ ಏನೇ ಮಿಕ್ಸಿ ಮಾಡಿದ್ದು ಹೊಲ್ಸು ಹೊಲ್ಸಾಗೈತಿ, ನಾಳೆಗೆ ಒರೆಸ್ಕೋತೀನಿ ರೀ. ಹಾಗೇನೆ ಕಾಯಿ ನೋಡಿರಿ ಎಲ್ಲ ರೆಡಿ ಮಾಡಿ ಇಟ್ಟು ನೋಡಿರಿ. ಬೆಳ್ಳುಳ್ಳಿ, ಉಪ್ಪು, ಹಸಿಮೆಣ್ಸಿನ್ಕಾಯಿ, ಪುಟಾಣಿ ಮತ್ತು ಕೊಬ್ಬರಿ ಈ ಥರ ಎಲ್ಲನೂ ಹಾಕೋದೇನು ಹಾಕಿಟ್ಟಿನಿ. ಬೆಳಗ್ಗೆ ಎದ್ದು ಬಟನ್ ಚಾಲು ಮಾಡಿ ಚಟ್ನಿ ಮಾಡ್ಕೊಂಡು ಈ ಕಡೆ ಪಡ್ಡು ಮಾಡ್ಕೊಂಬಿಡೋದ್ರಿ. ಅವ್ರಿಗೆ ನೀರು ಕಾಸೋದು ಅದು ಇದೇ ಇರುತ್ತೆ ನೋಡಿರಿ. ಹೇಳ್ರಿ ಹೇಳ್ರಿ ಎಬ್ಸೋದು ಒಂದು ದೊಡ್ಡ ಟಾಸ್ಕ್ ಮಕ್ಕಳಿಗೆ, ಹೌದಿಲ್ರಿ? ಬಾಂಡೆ ಇಷ್ಟು ಬಿದ್ದಾವ್ರಿ. ಇವೆರಡು ಜರ್ಗಿನೇ ನೀರು ಕುಡ್ದಿದ್ವು. ತಿಕ್ಕಕ್ಕೆ ತೊಗೊಂಡು ನೋಡಿರಿ ನಾನು. ಯೂಸ್ ಮಾಡಿದ್ವಿ ಅಂದ್ರೆ ಮತ್ತೆ ತಿಕ್ಕ ತಿಕ್ಕಾಗ ತೊಗೊತೀನಿ ನಾನು. ನಮ್ಮ ಮದ್ವೆಕಿನ್ನ ಮುಂಚೆಕಿಂದನೂ ನಂಗೆ ಇದ ರೂಢ. ನಮ್ಮವ್ವ ಬೇಕೇ ಬೇಕೆ, ಏನು ಬಾಂಡೆ ಮಾಡ್ತೀವಿ ಯವ್ವ ನೀ ಅಂತೇಳಿ. ಅದು ಇನ್ನೂ ಇಲ್ಲಿ ಬಂದ್ಮ್ಯಾಗ ಹೆಚ್ಚಿಗೆ ಆಗ್ಬಿಟ್ಟೈತ್ರಿ. ಒಟ್ಟು ಒಂದು ಸರಿ ಯೂಸ್ ಮಾಡಿದ್ರೆ ಒಂದು ತಿಕ್ಕಿ ಯೂಸ್ ಮಾಡೋದು ಈ ಥರ. ಹಳೆ ಮನೆ ನನ್ನ ಫಸ್ಟ್ ಈ ಇದ್ದಿದ್ದ ಜಾಗನೇ ವಾಡೆ ಐತೆ ನೋಡಿರಿ, ಅವಾಗೂ ನಂಗೆ ಮಾಡ್ತಿದ್ವಿ. ಮತ್ತು ಅಲ್ಲಿ ಬಾಡಿಗೆ ಮನೆಗೆ ಹೋದ್ರೂ ಹಾಗೆ ಮಾಡ್ತಿದ್ದೆ ನಾನು. ಸ್ವಲ್ಪ ಬಾಂಡೆ ಅದಾವ ಅಂದ್ರೂ ಒಳ್ಳೆ ಒಳ್ಳೆ ಅದನ್ನೇ ಬಾಂಡೆ ತಿಕ್ಕಿನೇ ಮತ್ತೆ ಯೂಸ್ ಮಾಡ್ಕೊತಿದ್ವಿ. ಸೊ ಇದನ್ನು ಈ ಥರ ರೌಂಡ್ಗೆ ಹಚ್ಚಾರ ನೋಡಿರಿ, ವೈಟ್ ಸಿಮೆಂಟ್ ಹಚ್ಚಿದಾರೆ. ಇನ್ನೊಂದು ನಾಲ್ಕೈದು ದಿನ ಸ್ವಲ್ಪ ತಿಕ್ಕಿದಂದ್ರೆ ಅದೆಲ್ಲ ಅಂದ್ರೆ ಒಳಗಡೆ ಕರೆಕ್ಟಾಗಿ ಕುಂತ್ಕೊಂಡೋತೈತಿ. ಇದು ಮ್ಯಾಗಿಂದ ಏನು ಎಕ್ಸ್ಟ್ರಾ ಐತೆ ನೋಡಿರಿ ವೈಟ್ ಕಲರ, ಅದು ತಿಕ್ಕಿ ತಿಕ್ಕಿ ಎಲ್ಲ ಮತ್ತೆ ನೀಟಾಗಿ ಬರ್ತದೆ ರೀ ಫ್ರೆಂಡ್ಸ್. ಇನ್ನು ಇವತ್ತು ಹಚ್ಚಾರಲ್ಲ ಅದಕ್ಕಾಗಿ ಹಂಗೆ ಕಾಣ್ಸಕತ್ತದ ನೋಡಿರಿ. ಬೆಳಗ್ಗೆ ನೋಡಿರಿ ಆಲ್ರೆಡಿ ಮಕ್ಕಳಿಗೆ ಪಡ್ಡು ಮಾಡಿಕೊಟ್ಟಿದ್ದೆ ಫ್ರೆಂಡ್ಸ. ಪಡ್ಡು ಚಟ್ನಿ ತೊಗೊಂಡು ಹೋದ್ರು ಅವರು. ಈಗ ಯಜಮಾನ್ರಿಗೆ ಪಡ್ಡು ಹಾಕ್ಕೊಟ್ಟಿನಿ ರೀ. ನಂಗೆ ಯಾಕೋ ದೋಸೆ ತಿನ್ಬೇಕಂತ ಅನಿಸಿತ್ತು, ಅದಕ್ಕಂತೇಳಿ ಸ್ಪಾಂಜಿಯಾಗಿ ಬಂದಿದ್ದಾವೆ ದೋಸೆ, ಮೆತ್ತಗೆ ಸ್ವಲ್ಪ ದಿಪ್ಪಾಗಿ ಮಾಡ್ಕೊಂಡೀನಿ ರೀ. ಹಾಗೆ ಚಾ ಯಜಮಾನ್ರಿಗೆ ಮಾಡಿಕೊಟ್ಟೆ, ನಾನು ಹಂಗೆ ಸೋಸ್ಕೊಂಡೆ ನೋಡಿರಿ. ಮತ್ತು ಆರು ಬಿಟ್ಟು ಕಾಸ್ಕೊಂಡು ಹೋದ್ರೆ ಭಾಳ ಕರಗಾಗ್ತದೆ, ಸ್ಮೆಲ್ ಬರ್ತದೆ ಅಂತೇಳಿ. ಸೊ ಇಲ್ಲೇ ಆರಾಮ್ಸೆ ಗ್ಯಾಲ್ರಿ ಒಳಗೆ ಕುತ್ಕೊಂಡು ನಾಷ್ಟ ತಿಂದು ಚಹಾ ಕುಡಿಯೋಣಂತ ಫ್ಯಾನ್ ಬಂದ್ ಮಾಡ್ತೀನಿ ರೀ. ಎಷ್ಟೇ ಥಂಡಿ ಇರಲಿ ನಮ್ಮ ಮನ್ಯಾಗಂತೂ ಫ್ಯಾನ್ ಬೇಕಾ ಬೇಕಾ. ಫ್ರೆಂಡ್ಸ ನೋಡಿರಿ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಹೇಗಿತ್ತು ಅಭಿಪ್ರಾಯನ ಕಮೆಂಟ್ ಮಾಡಿ ಖಂಡಿತವಾಗ್ಲೂ ತಿಳಿಸ್ತೀರಂತ ಹೇಳ್ತೀನಿ ನೋಡಿರಿ. ಮಸ್ತಾಗಿರುವಂಥ ದೋಸೆ, ಚಟ್ನಿ ಮತ್ತು ನೀರು ತೊಗೊಂಡು ಗ್ಯಾಲ್ರಿಯಾಗ ಕುಂತು ಒಂಥರ ಆರಾಮ್ಸೆ ರಿಲ್ಯಾಕ್ಸಾಗಿ ನಾನು ನಾಷ್ಟ ಮಾಡ್ತೀನಿ ರೀ. ಇವತ್ತಿಗೆ ಈ ವಿಡಿಯೋ ಎಂಡ್ ಆಯ್ತು. ಮತ್ತು ಇನ್ನು ನೆಕ್ಸ್ಟ್ ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ ಬಾಯ್.